ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಸುಶಾಂತ್ ಮನೆಗೆ ಬರ್ತದಾಗೆ ಧರ್ಮೇಂದ್ರ ಪ್ರಧಾನ್ ಅವರು ಸುಶಾಂತ್ನ ತರಾಟೆಗೆ ತಗೊಂಡೇ ಬಿಟ್ರ. ಹಾಗಿದ್ರೆ ಇಲ್ಲಿ ಆರಾಧನಾ ಮುಂದೆ ಸುಶಾಂತ್ ಮಾಡಿದ ತಪ್ಪು ಎಲ್ಲರ ಮುಂದೆ ಬಟಾ ಬಯಲಾಗೆ ಹೋಯ್ತಾ? ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಶಾಂತ್ ರೇಷ್ಮಾಗೆ ಸರಿಯಾಗಿ ಪಾಠ ಕಲಿಸ್ತಾನೆ. ನೋಡು, ಇವತ್ತು ನಾನು ಬಂದಿದ್ದೇನೆ, ನಿನ್ನ ಕಾಪಾಡಿದ್ದೀನಿ, ಮತ್ತೆ ಈ ರೀತಿ ಮಾಡಿದ್ರೆ ಖಂಡಿತ ನಾನು ಸುಮ್ಮನೆ ಇರುವುದಿಲ್ಲ. ಯಾಕಂದರೆ ನನಗೂ ನಿನಗೂ ಆಲ್ರೆಡಿ ಒಂದು ಇತ್ಯರ್ಥ ಆಗಿದೆ. ಐವತ್ತು ಲಕ್ಷ ಕೊಟ್ಟರೆ ನನ್ನ ನಿನ್ನ ಸಂಬಂಧ ಮುಗ್ದು ಹೋಗುತ್ತೆ. ಮತ್ತೆ ಈ ರೀತಿ ಎಲ್ಲ ಕಿತಾಪತಿ ಮಾಡಿದ್ರೆ ಖಂಡಿತ ನಾನು ಸುಮ್ಮನೆ ಇರುವುದಿಲ್ಲ. ಎಚ್ಚರಿಕೆ ಕೊಡ್ತಿದ್ದೇನೆ, ನಿನ್ನ ನನ್ನ ನಡುವೆ ಯಾವುದೇ ರೀತಿ ಸಂಬಂಧ ಇಲ್ಲ, ಯಾವತ್ತೂ ಕೂಡ ನನಗೆ ನಿಂಗೆ ಸಿಗೋದೂ ಇಲ್ಲ. ಇಂಥ ಆಟಗಳನ್ನೆಲ್ಲ ಬಿಟ್ಬಿಡು, ನಿನಗೆ ಐವತ್ತು ಲಕ್ಷ ಕೊಟ್ಟು ನಿನ್ನನ್ನು ಸಂಬಂಧನ ತೊಳ್ಕೊಂಡ್ಬಿಡ್ತೀನಿ ಅಂತ ಹೇಳಿ ಎಚ್ಚರಿಕೆ ಕೊಟ್ಟು ಸುಶಾಂತ್ ಅಲ್ಲಿಂದ ಹೋಗ್ತಾನೆ. ಆದರೆ ಮನೆಯಲ್ಲಿ ಈ ಕಡೆ ಏನಾಗ್ತಿದೆ ಅನ್ನೋದನ್ನೇ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ದಾರೆ. ಏನಾಗ್ತಿದೆ ಇಲ್ಲಿ, ಅವ್ನು ಮೊದಲು ಬರಲಿ, ಎಲ್ಲವನ್ನ ಕೂಡ ವಿಚಾರ ಮಾಡ್ತೀನಿ ಅಂತ ಧರ್ಮೇಂದ್ರ ಅವರು ಹೇಳ್ತಿದ್ರೆ, ಇದು ಬೇರೆ ಆಗೋಯ್ತಾ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಗಣಪತಿ ಅಂಕಲ್ ಆ ಒಂದು ಸ್ಟೇಟಸ್ನ ನೋಡಿದ್ದೆ. ಇಲ್ಲಿ ನೋಡಿ ರೇಷ್ಮಾ ಎಂಥ ಸ್ಟೇಟಸ್ ಹಾಕಿದಾಳೆ, ಇದೆಲ್ಲ ಮಾಡಿದ ಸಾಲದೆ ಇದೆಲ್ಲ ಬೇಕಾಗಿತ್ತ ಸುಶಾಂತ್ಗೆ, ಊಟ ಮಾಡಿಸ್ತಿದ್ದಾನಲ್ಲಪ್ಪ ಅಂತ ಹೇಳ್ತಾ ಇದ್ರೆ ಈ ಕಡೆ ಅದನ್ನ ನೋಡಿ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಆರಾಧನೆಗೆ ತುಂಬಾ ನೋವು ಆಗ್ತಿದ್ರೆ, ಏನಿದು ಗಣಪತಿ, ಸುಮ್ಮನೆ ನಿನಗೆ ಕಂಡೋರ್ ಸ್ಟೇಟಸ್ ನೋಡೋದು ಬಿಟ್ರೆ ಬೇರೆ ಏನು ಕೆಲಸ ಇಲ್ಲ, ಮನೆಯೆಲ್ಲ ಹತ್ಕೊಂಡು ಉರಿತದೆ, ನೆಮ್ಮದಿ ಇಲ್ಲ, ಅಂಥದ್ರಲ್ಲಿ ಉರಿಯೋ ಬೆಂಕಿಗೆ ತುಪ್ಪ ಸುರಿತಿದ್ಯಲ್ಲ, ಹೇಳು ನಿನ್ ತಮ್ಮ ಗಣಪತಿಗೆ ಸಾವಿತ್ರಿ ಅಂತ ಹೇಳಿ ಧರ್ಮೇಂದ್ರ ಪ್ರಧಾನ್ ಅವರು ರೇಗ್ತಾ ಇದ್ರೆ, ನಂತರ ಇಲ್ಲಿ ಅಮ್ಮು ಕೂಡ ಫೋಟೋ ನೋಡಿದ್ದೆ, ಇದು ಯಾವುದು ಕೂಡ ಸರಿ ಇಲ್ಲ, ಏನೋ ಹೋದ ಸುಸೈಡ್ ಮಾಡ್ಕೋತಾ ಇದ್ಲು ಅಂತ ಒಪ್ಕೊಳ್ಳೋಣ, ಆದ್ರೆ ಅದನ್ ಬಿಟ್ಟು ಈ ರೀತಿ ಎಲ್ಲ ಊಟ ಮಾಡಿಸಿ ಫೋಟೋ ತೆಗೆಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಇತ್ತ, ಏನಾಗ್ತದೆ ಇಲ್ಲಿ ಅಂತ ಅಮ್ಮು ಕೂಡ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ಏನಾಗ್ತದೆ ಅಂತ ಅನ್ಕೊಂಡಿದ್ದೆ ತಲೆ ಕೆಡ್ಸ್ಕೊತಿರ್ತಾರೆ. ಅಷ್ಟರಲ್ಲಿ ಸುಶಾಂತ ಏನಿದು, ಏನು ಎಲ್ಲರೂ ಕೂಡ ಒಟ್ಟಿಗೆ ಸೇರ್ಕೊಂಡ್ಬಿಟ್ಟಿದ್ದೀರಲ್ಲ ಅಂತ ನಾರ್ಮಲಿ ಬಂದಂಗೆ ಬರ್ತಾರೆ. ನಂತರ ಬರ್ತಿದ್ದಾಗೆ ಎಲ್ಲಿ ಹೋಗಿದ್ದೆ ನೀನು ಅಂತ ಕೇಳ್ತಿದ್ರೆ ಒಂದೇ ಮಾತಲ್ಲಿ ಕೇಳಿದ್ದೆ ತಡ ಸುಶಾಂತ್ ಕೆನ್ನೆಗೆ ರಪ್ಪಂತ ಬಾರಿಸ್ಬಿಡ್ತಾರೆ ಇಲ್ಲಿ ಧರ್ಮೇಂದ್ರ ಪ್ರಧಾನ್ ಅವರು. ನಂತರ ಅಪ್ಪ ಬಿಟ್ಬಿಡಿ ಅಂತ ಹೇಳ್ತಿದ್ರೆ ಯಾರು ಬಿಡ್ತಾರೆ ಅವನ್ನ, ಇವ್ನು ಮಾಡಿರೋ ಕೆಲಸಕ್ಕೆ ಬಿಡ್ಬೇಕಾ, ನಾಚಿಕೆ ಮಾನ ಮರ್ಯಾದೆ ಇಲ್ವಾ, ಮದುವೆ ಆಗಿದೆ ಅಂಥದ್ರಲ್ಲಿ ಯಾವುದೋ ಮೊದಲಿನ ಹುಡುಗಿ ಮನೆಗೆ ಹೋಗಿದ್ಯಲ್ಲ, ಏನಾಗಿದೆ ನಿನಗೆ ಅಂತಂದ್ರೆ, ನೋಡು ಸುಶಾಂತ್, ನೀನು ಮಾಡಿದ್ಯೆಲ್ಲ ಕೂಡ ನಮ್ಗೆ ಗೊತ್ತಾಗಿದೆ, ನೀನು ಅವಳಿಗೆ ಊಟ ಮಾಡಿಸಿದ್ದು, ಸೆಲ್ಫಿ ತೊಗೊಂಡಿರೋದು, ಮತ್ತು ನೀನು ಅವಳನ್ನ ಬದುಕ್ಸೋಕೆ ಹೋಗಿದ್ದು, ಅವಳು ಸುಸೈಡ್ ಮಾಡ್ಕೊಳ್ಳೋಕೆ ಹೋಗಿದ್ದು ಎಲ್ಲ ಕೂಡ ಟಿ ವಿಲಿ ಕೂಡ ಬಂದಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಅಪ್ಲೋಡ್ ಆಗಿದೆ, ಇಬ್ಬರು ಯುವ ಪ್ರೇಮಿಗಳು ಅಂತೆಲ್ಲ ಮಾತಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದನ್ನೆಲ್ಲ ಕೇಳಿಸ್ಕೊಂಡೆ ಶಾಕ್ ಆಗ್ತಿದ್ದಾರೆ ಸುಶಾಂತ್. ಜೊತೆಗೆ ಆರಾಧನಾ ಮುಖಾನೇ ನೋಡ್ತಿದ್ದಾರೆ. ತದನಂತರ ಜೊತೆಗೆ ಈ ಕಡೆ ಧರ್ಮೇಂದ್ರ ಪ್ರಧಾನ್ ಅವರಂತೂ ಇಲ್ಲಿ ಏನಾಗಿದೆ ನಿನಗೆ, ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ಮೂರಾ ಬಟ್ಟೆ ಮಾಡಿಬಿಟ್ಟಿಯಲ್ಲ, ಏನಾಗಿದೆ ಅವಳ ಜೊತೆ ನಿಂದೇನಿದೆ, ಹಾಗಿದ್ರೆ ನೀನು ಇನ್ನೂ ಕೂಡ ಅವಳ ಜೊತೆ ಸಂಪರ್ಕ ಇಟ್ಕೊಂಡಿದ್ಯಾ, ಅವಳನ್ನ ಇನ್ನೂ ಕೂಡ ಪ್ರೀತಿ ಮಾಡ್ತಾ ಇದ್ಯಾ, ಅವಳ ಜೊತೆ ಹೋಗೋ ಕರ್ಮ ಏನಿತ್ತು, ನೀನು ಯಾಕೆ ಅಲ್ಲಿಗೆ ಹೋದೆ, ನಮ್ಮ ಮರ್ಯಾದೆನೆಲ್ಲ ಬೀದಿಲಿ ಹರಾಜು ಹಾಕೋಗೆ ಮಾಡಿಬಿಟ್ಟಿಯಲ್ಲ ಅಂತಿದ್ರೆ, ನೋಡು ಸುಶಾಂತ್, ಯಾರೋ ಇದನ್ನೆಲ್ಲ ಕೂಡ ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ವೈರಲ್ ಮಾಡಿಬಿಡ್ತಾರೆ ಅಂತ ಗಣಪತಿ ಅವರು ಹೇಳ್ತಾ ಇದ್ರೆ, ಈ ಕಡೆ ಸುಶಾಂತ್ ಇಲ್ಲ, ಅವಳು ನನ್ನನ್ನು ಮರೆಯೋಕೆ ರೆಡಿ ಇಲ್ಲ, ಅದಕ್ಕೆ ಹೋಗಿದ್ದೆ ಅಷ್ಟೇ, ಅವಳು ರೆಡಿ ಇಲ್ಲ ಅಂತ ಹೇಳ್ತಿದ್ದಾರೆ. ಅವಳು ರೆಡಿ ಇಲ್ಲ ಅಂದ ಮಾತ್ರಕ್ಕೆ ನೀನು ಹೋಗ್ಬಿಡೋದಾ, ಅವಳ ಪಾಡಿಗೆ ಅವಳು ಇರಬೇಕಿತ್ತು, ನಿನ್ನ ಪಾಡಿಗೆ ನೀನು ಇರಬೇಕಿತ್ತು, ಅದನ್ನು ಬಿಟ್ಟು ನೀನು ಯಾಕೆ ಹೋದೆ ಅಂತ ಕೇಳ್ತಿದ್ದಾರೆ. ಜೊತೆಗೆ ಮತ್ತಿನ್ನೇನಾಗಿದೆ, ಅವಳು ಹೇಳ್ದಾಗೆ ನೀನು ಯಾಕೆ ಕೇಳ್ತಿದ್ಯಾ ಅಂತ ಕೂಡ ಮರು ಪ್ರಶ್ನೆ ಆಗ್ತಿದ್ದಾರೆ. ಜೊತೆಗೆ ಈ ಕಡೆ ಸುಶಾಂತ್ ತಂದೆ ಧರ್ಮೇಂದ್ರ ಪ್ರಧಾನ್ ಅವರಂತೂ ಆರಾಧನನ ಹೇಳ್ಕೊಂಡು ಬಂದು, ನೋಡು ಈ ಮಗು ಎಷ್ಟು ಕಣ್ಣೀರು ಹಾಕ್ತದೆ, ಇಲ್ಲಿ ಮನೇಲಿ ಯಾರ ಮುಖದಲ್ಲಾರು ಸಮಾಧಾನ ನೆಮ್ಮದಿ ಅನ್ನೋದು ಕಾಣ್ತಿದ್ಯಾ? ಎಲ್ಲ ಸಮಾಧಾನ ನೆಮ್ಮದಿ ನಮ್ಮ ಮರ್ಯಾದೆ ಎಲ್ಲ ಕಿತ್ತು ಹರಾಜು ಹಾಕ್ಬಿಟ್ಯಲ್ಲ, ಈ ಹುಡುಗಿಗೆ ನ್ಯಾಯ ಕೊಡೋಕ್ಕಾಗತ್ತಾ? ಅವಳ ಕಣ್ಣೀರಿಗೆ ಉತ್ತರ ಕೊಡೋಕ್ಕಾಗತ್ತಾ? ಮೊದಲು ಹೇಳು ಏನಾಗಿದೆ ಅಂತ, ಹುಡುಗಿಗೆ ಏನು ಅನ್ಯಾಯ ಮಾಡ್ತಿದ್ಯಾ ಅಂತ ಅವಳ ಮುಖ ನೋಡ್ಕೊಂಡು ಮಾತಾಡು. ಇಂಥ ಹೆಣ್ಮಗುಗೆ ಅನ್ಯಾಯ ಮಾಡಿಬಿಟ್ಯಲ್ಲ, ಯಾವ ನರ್ಕಕ್ಕೆ ಹೋಗ್ತೀಯಾ ನೀನು? ಮೊದಲು ಉತ್ತರ ಕೊಡು ಏನಾಗಿದೆ ಅಂತ ಹೇಳಿ ರೆಬಲ್ ಆಗಿ ಅಲ್ಲಿಂದ ಹೋಗೇ ಬಿಡ್ತಾರೆ ಇಲ್ಲಿ ಧರ್ಮೇಂದ್ರ ಪ್ರಧಾನ್ ಅವರು. ನಂತರ ಅಮ್ಮ ದಯವಿಟ್ಟು ಅಂತ ಅಮ್ಮನ್ನ ರಿಕ್ವೆಸ್ಟ್ ಮಾಡೋಕೆ ಹೋಗ್ತಾನೆ ಸುಶಾಂತ್. ಆದರೆ ಅಮ್ಮ ಕೂಡ ಕನ್ವಿನ್ಸ್ ಆಗಲ್ಲ, ಅಲ್ಲಿಂದ ಹೋಗ್ಬಿಡ್ತಾರೆ. ತದನಂತರ ಎಲ್ಲರೂ ಹೋಗ್ತದಾಗೆ ಈ ಕಡೆ ಆರಾಧನಾ ಸುಶಾಂತ್ನೇ ನೋಡ್ತಿದ್ದಾಳೆ, ಕಣ್ಣೀರು ಹಾಕ್ತಿದ್ದಾಳೆ, ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಸುಶಾಂತ್ಗೂ ಕೂಡ ತಲೆ ತಗ್ಸಿದಾನೆ, ಹೇಗೆ ಫೇಸ್ ಮಾಡಬೇಕು ಆರಾಧನಾ ಅಂತ ಕೂಡ ಗೊತ್ತಾಗ್ತಿಲ್ಲ ಆರಾಧನಾನ. ನಂತರ ಆರಾಧನಾ ಕೂಡ ಹೋದ್ರೆ ಈ ಕಡೆ ತುಂಬ ಯೋಚನೆ ಮಾಡ್ತಿದ್ದಾರೆ ರೇವತಿ ಅವರು. ಅಲ್ಲಿಗೆ ಸುಶಾಂತ್ ಫ್ರೆಂಡ್ ಬಂದಿದೆ, ಏನಮ್ಮ ಇನ್ನೂ ಕೂಡ ಯೋಚನೆ ಮಾಡ್ತಿದ್ರಾ, ಮಲ್ಕೊಂಡಿಲ್ವಾ ಅಂತ ಹೇಳ್ತಿದ್ರೆ, ಹೇಗೆ ನಿದ್ರೆ ಬರುತ್ತೆ ಅಂದಾಗ ನಿಮ್ಮದೇ ರೀತಿ ಆರಾಧನಾಗೂ ಕೂಡ ನಿದ್ರೆ ಬಂದಿರೋದು. ನಂತರ ಪಾಪ ಆರಾಧನಾ ಅವರು ಕೂಡ ನಿದ್ರೆ ಮಾಡಿರೋದಿಲ್ಲ, ಒಮ್ಮೆ ಕಾಲ್ ಮಾಡಿ ಮಾತಾಡಿದರೆ ಆಗ್ತಿತ್ತು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಇಲ್ಲಿ ಕಾಲ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ ರೇವತಿ ಅವರು. ಬಟ್ ಆ ಕಡೆಯಿಂದ ಆರಾಧನಾ ಕಾಲ್ ರಿಸೀವ್ ಮಾಡ್ತಿಲ್ಲ. ಎರಡು ಮೂರು ಬಾರಿ ಮಾಡ್ತಾರೆ, ಎರಡು ಮೂರು ಬಾರಿ ಮಾಡ್ತಿದ್ರು ಕೂಡ ಕಾಲ್ ರಿಸೀವ್ ಮಾಡ್ತಿಲ್ಲ ಆರಾಧನಾ. ತುಂಬ ಸಂಕಟ ಆಗ್ತದೆ, ಏನಾಗಿದೆಯೋ ಅನ್ನೋ ಅಂತ ತುಂಬ ಬೇಜಾರಾಗ್ತದೆ. ಅಂದಾಗ ಖಂಡಿತ ನಮ್ಮ ಸುಶಾಂತ್ ಅಂಥದ್ದು ಏನೂ ಕೂಡ ತಪ್ಪು ಮಾಡಿರುವುದಿಲ್ಲ, ಆದರೂ ಇದನ್ನೆಲ್ಲ ಆಗಿರುವುದನ್ನು ನೋಡ್ತಾ ಇದ್ರೆ ಖಂಡಿತ ಆಶ್ಚರ್ಯ ಆಗುತ್ತೆ, ಅದಕ್ಕೋಸ್ಕರ ಕಾಲ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂತಾನೆ ಹೇಳ್ತಾರೆ ಇಲ್ಲಿ ಅವರು ಕೂಡ. ತದನಂತರ ಇನ್ನೇನು ಮಾಡೋದು ಅಂತ ಕಾಲ್ ಮಾಡ್ತಾರೆ, ಬಟ್ ಪಿಕ್ ಮಾಡೋದಿಲ್ಲ, ಮಗಳು ಪಿಕ್ ಮಾಡ್ತಿಲ್ವಲ್ಲ ಅಂತ ಅವ್ರಿಗಿನ್ನೂ ಕೂಡ ಆತಂಕ ಜಾಸ್ತಿ ಆಗುತ್ತೆ. ನಂತರ ಆರಾಧನಾ ಮಲ್ಕೊಂಡಿದ್ದಾಳೆ, ಈ ಕಡೆ ಸುಶಾಂತ್ ಕೂಡ ಮಲ್ಕೊಂಡಿದ್ದಾರೆ. ಬಟ್ ಇಬ್ರು ಕೂಡ ನಿದ್ರೆ ಮಾಡ್ತಿಲ್ಲ, ಬಟ್ ಇಲ್ಲಿ ಮಲ್ಕೊಂಡಿದ್ದಾರೆ ಆರಾಧನಾ ಅಂತಾನೆ ಸುಶಾಂತ್ ಅನ್ಕೊಂಡಿದ್ದಾರೆ. ಪಾಪ ಅವ್ರಿಗೆ ಎಷ್ಟೆಲ್ಲ ಅನುಮಾನ ಇದೆ, ಆದರೂ ಕೂಡ ನನ್ನನ್ನು ಒಂದು ಮಾತು ಕೂಡ ಕೇಳಲಿಲ್ಲ. ಅದೇ ಅವತ್ತು ನನ್ನ ಮೇಲೆ ಅನುಮಾನ ಪಡಬೇಡಿ, ಆ ವಿಷಯ ಮಾತಾಡಬೇಡಿ ಅಂದದಕ್ಕೆ ಇವತ್ತು ಮೌನವಾಗಿದ್ದಾರೆ. ನನ್ಗೆ ಅರ್ಥ ಆಗುತ್ತೆ ಆರಾಧನಾ ಅವರೇ, ನಿಮ್ಮ ಮನಸ್ಸಲ್ಲಿ ಎಷ್ಟೆಲ್ಲ ಪ್ರಶ್ನೆಗಳು ಮೂಡ್ತದೆ, ಎಷ್ಟೆಲ್ಲ ಕೊರೀತಿದೆ, ಆದರೂ ಕೂಡ ನೀವು ಏನೂ ಮಾತಾಡದೆ ಸುಮ್ಮನಿದ್ದೀರ. ಖಂಡಿತ ನನಗೆ ಅರ್ಥ ಆಗುತ್ತೆ ನಿಮ್ಮ ಪರಿಸ್ಥಿತಿ ಏನು ಅಂತ. ಆದರೆ ನಾನು ಏನು ಮಾಡಲಿ, ಎಲ್ಲವನ್ನ ಕೂಡ ನಿಮ್ಮ ಹತ್ರ ಹೇಳ್ಕೊಳ್ಳೋಣ ಅಂದರೆ ಈಗಲೇ ನೀವು ತುಂಬ ನೋವಲ್ಲಿರ್ತೀರ, ಮತ್ತೆ ಈ ಮನಸ್ಸಿಗೆ ಮತ್ತೆ ನೋವು ಮಾಡೋಕೆ ಇದನ್ನೆಲ್ಲ ಹೇಳಿ ನಾನು ಇಷ್ಟಪಡೋದಿಲ್ಲ ಅಂತ ಅಂದ್ಕೊಂಡು ಅಲ್ಲಿ ನಡೆದದ್ದು ಎಲ್ಲವನ್ನ ಕೂಡ ನೆನಪು ಮಾಡ್ಕೊತಿದ್ದಾನೆ ಸುಶಾಂತ್. ಅಲ್ಲಿ ಕುಡ್ದದ್ದು, ಆ ನಂತರ ಅವಳು ಫೋಟೋ ತೆಗೆಸ್ಕೊಂಡಿದ್ದು, ಅಲ್ಲಿ ಕುಡ್ದು ಮತ್ತಲ್ಲಿದ್ದದ್ದು, ಅದೇ ಆ ನಂತರ ರೇಷ್ಮಾ ನನ್ನ ನಿಮ್ಮ ನಡುವೆ ತಪ್ಪು ನಡೆದು ಹೋಯ್ತು, ನಾನು ಕೂಡ ನೀನು ನನ್ನ ಲವ್ವರ್ ಆಗಿದೆ ಅಲ್ವಾ, ನೀನು ಮದುವೆ ಆಗಿದೆಯಾ ಅನ್ನೋದನ್ನು ಮರ್ತು ಬಿಟ್ಟ, ಇನ್ನು ಯಾವುದೇ ಕಾರಣಕ್ಕೂ ಕೂಡ ನಾವಿಬ್ಬರು ದೂರ ಆಗೋಕ್ಕಾಗೋದಿಲ್ಲ, ಜೊತೆಲೇ ಇರಬೇಕು, ಇಲ್ಲಾಂದರೆ ನೀನು ಐವತ್ತು ಲಕ್ಷ ಕೊಡಬೇಕು ಅಂತ ಹೇಳಿದ್ದು ಎಲ್ಲವೂ ಕೂಡ ಸುಶಾಂತ್ ನೆನಪು ಮಾಡ್ಕೋತಾರೆ. ತದನಂತರ ಆ ಕಡೆ ಧರ್ಮೇಂದ್ರ ಪ್ರಧಾನ್ ಅವ್ರಿಗೂ ಕೂಡ ನಿದ್ರೆ ಬರ್ತಿಲ್ಲ. ಸಾವಿತ್ರಿ ಅವ್ರು ಬಂದಿದ್ದೆ, ಯಾಕೆ ನಿದ್ರೆ ಬರ್ತಿಲ್ವಾ ಅಂತ ಕೇಳ್ತಿದ್ರೆ ನಿದ್ರೆ ಎಲ್ಲಿ ಬರುತ್ತೆ, ಮನೆ ಮಗ ಈ ರೀತಿ ತಪ್ಪು ಕೆಲಸ ಮಾಡಿ ಮನೆ ಮರ್ಯಾದೆನ ಬೀದಿಲಿ ಇಟ್ಟು ಹರಾಜು ಹಾಕ್ತಿದ್ದಾನೆ, ಎಲ್ಲ ಕೂಡ ನಮ್ಮನ್ನು ಆಡ್ಕೊಳ್ಳೋ ಹಾಗೆ ಮಾಡಿದಾನೆ, ಟಿ ವಿಲೆಲ್ಲ ಬರೋ ಹಾಗಾಗಿದೆ. ಅಂಥದ್ರಲ್ಲಿ ನಿದ್ರೆ ಹೇಗೆ ಬರುತ್ತೆ? ಪಾಪ ಮನೇಲಿ ಮದುವೆ ಆಗಿರೋ ಹುಡುಗಿ ಇದೆ, ಇಷ್ಟೆಲ್ಲ ಆಗ್ತಿದೆ, ಆ ಹುಡುಗಿಗೆ ಅನ್ಯಾಯ ಆಗ್ತಿದೆ, ನನ್ನ ಫ್ರೆಂಡ್ಗೆ ನನ್ನಿಂದ ಅನ್ಯಾಯ ಆಗೋಯ್ತಲ್ಲ, ಹೀಗೋ ಅವಳ ಮಗಳು ಬಂದಿದ್ದಾಳೆ, ಅದ್ರ ಮುಖಾಂತರನಾರು ನಾನು ನನ್ನ ಪುಣ್ಯ ಮಾಡಿ ಆ ಹುಡುಗಿಗೆ ಒಳ್ಳೇದು ಮಾಡಿ ನನ್ನ ಪಾಪ ಕೂಪಗಳನ್ನ ಕಡಿಮೆ ಮಾಡ್ಕೊಳ್ಳೋಣ ಬಾರಣ ಅಂತ ಅಂದ್ಕೊಂಡಿದ್ದೆ. ಆದರೆ ನಮ್ಮ ಮಗನೇ ಹೀಗೆ ಆ ಹುಡುಗಿಗೆ ಅನ್ಯಾಯ ಮಾಡ್ತಿದ್ದಾನಲ್ಲ, ಪಾಪ ಆ ಹುಡುಗಿ ಕಣ್ಣೀರು ಬಿಟ್ಟು ಮತ್ತೊಂದು ಕೂಡ ಮಾತನಾಡಲಿಲ್ಲ. ಅವಳು ಅವನನ್ನು ತುಂಬ ಇಷ್ಟಪಡ್ತಾಳೆ, ಅವನು ಕೂಡ ಅವಳನ್ನ ಅಷ್ಟೇ ಇಷ್ಟಪಡ್ತಾನೆ. ಆದರೂ ಕೂಡ ಇವರಿಬ್ಬರ ನಡುವೆ ಯಾಕೆ ಇದೆಲ್ಲ ಆಗ್ತದೆ ಅಂತಾನೆ ಗೊತ್ತಾಗ್ತಿಲ್ಲ, ತುಂಬ ವರಿ ಆಗ್ಬಿಟ್ಟಿದೆ ಅಂದಾಗ ನಿಮಗೆ ಈಗ ಇದ್ರ ಬಗ್ಗೆ ಯೋಚನೆ ಆಗ್ತದೆ, ಆದರೆ ನನಗೆ ತುಂಬ ದಿನದಿಂದನೂ ಕೂಡ ಇದ್ರ ಬಗ್ಗೆ ಯೋಚನೆನೇ ಇದೆ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ರೇಷ್ಮಾ ಮತ್ತೆ ಯಾಕೆ ಇವರಿಬ್ಬರ ನಡುವೆ ಬಂದ್ಲು ಅಂತ ಧರ್ಮೇಂದ್ರ ಅವ್ರು ಕೇಳ್ತಿದ್ರೆ, ಅವಳು ಆ ಇವ ಅವತ್ತು ಆ ಮನೆ ಈ ಮನೆಗೆ ಬಂದಾಗ ನಾನು ಅವಳ ಜೊತೆ ತುಂಬ ಚೆನ್ನಾಗಿ ಮಾತಾಡಿದೆ, ಆರಾಧನಾ ಕೂಡ ಅವಳ ಜೊತೆ ಚೆನ್ನಾಗೇ ಮಾತಾಡಿದ್ಲು, ಜೊತೆಗೆ ಅವಳಿಗೆ ಕೆಲಸ ಕೊಡಿ ಅಂತ ಹೇಳಿದ್ಲು. ಈ ರೀತಿ ನಾವು ಮಾಡಿದ್ದೆ ತಪ್ಪಾಗೋಯ್ತು ಅನ್ಸುತ್ತೆ, ನಾವು ಅವತ್ತೇ ಎಚ್ಚೆತ್ಕೋಬೇಕಿತ್ತು, ನಾವು ಅವತ್ತು ಉದಾಸೀನ ಮಾಡಿದ್ದಕ್ಕೇನೆ ಇವತ್ತು ಇಷ್ಟೆಲ್ಲ ಆಗಿದೆ ಅಂತ ಹೇಳ್ತಿದ್ದಾರೆ. ಆದರೂ ನನ್ನ ಮಗ ಇಂಥ ಕೆಲಸ ಮಾಡಿಬಿಟ್ನಲ್ಲ ಅಂದಾಗ ನೀವು ಕೂಡ ನಮ್ಮ ಮಗ ತಪ್ಪು ಮಾಡಿದಾನೆ ಅಂತಾನೆ ಅಂತಿದ್ದೀರಾ ಅಂತ ಸಾವಿತ್ರಿ ಅವರು ಹೇಳ್ತಿದ್ರೆ, ಇನ್ನೇನಾಗಿದೆ, ತಪ್ಪೇ ಮಾಡಿರ್ತಾನಲ್ವ, ತಪ್ಪು ಮಾಡದೇ ಇದ್ದಿದ್ರೆ ಅವನು ಯಾಕೆ? ನಿಜ ಹೇಳಬೇಕು ಅಂದರೆ ಇವನೇನೋ ತಪ್ಪು ಮಾಡಿದಾನೆ, ಸಿಕ್ಕಾಕೊಂಡಿದ್ದಾನೆ, ಅದಕ್ಕೆ ಅವಳು ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾಳೆ, ಹಾಗಿದ್ರೆ ಏನಿರ್ಬೋದು ಅದು ಅಂತಾನೆ ಯೋಚನೆ ಮಾಡ್ತಿದ್ದಾರೆ. ಏನಿರ್ಬೋದು ಅಂತ ಇಲ್ಲಿ ಸಾವಿತ್ರಿ ಅವ್ರು ಕೂಡ ಯೋಚನೆ ಮಾಡ್ತಿದ್ದಾರೆ. ಏನಾಗ್ತದೆ ಅಂತಾನೆ ಗೊತ್ತಾಗ್ತಿಲ್ಲ, ಮಗ ಸೊಸೆ ಚೆನ್ನಾಗಿದ್ರೆ ಸಾಕು ಅಂತ ಅನ್ನಿಸ್ಬಿಟ್ಟಿದೆ ಅಂತ ಯೋಚನೆ ಮಾಡ್ತಿದ್ರೆ ಆ ಕಡೆ ಸುಶಾಂತ್ ಇಲ್ಲ, ಯಾವುದೇ ಕಾರಣಕ್ಕೂ ಆರಾಧನ ಅವ್ರಿಗೆ ವಿಷಯ ಗೊತ್ತಾಗಬಾರ್ದು, ನನ್ನಿಂದ ಅವ್ರಿಗೆ ಅನ್ಯಾಯ ಮಾ ಆಗಬಾರ್ದು, ಅವಳು ಐವತ್ತು ಲಕ್ಷ ಕೊಟ್ಟರೆ ಸರಿ ಹೋಗುತ್ತೆ ಅಂತ ಹೇಳಿದ್ಲು ಅಂತ ಅನ್ಕೊಂಡಿದ್ದೆ. ಅಪ್ಪನಿಗೆ ಅವತ್ತು ಬಂದು ದುಡ್ಡು ಕೊಟ್ಟಿದ್ದು, ಬೇರೂಲಿಟ್ಟಿದ್ದು, ಕಬೋರ್ಡ್ಕಿನ ದಿಂಬ ಕೆಳಗಡೆ ಹಾಕೊಂಡಿದ್ದು ಎಲ್ಲವನ್ನ ಕೂಡ ನೆನ್ಪು ಮಾಡ್ಕೊಡ್ತಾನೆ ಸುಶಾಂತ್. ಇಲ್ಲ ಐವತ್ತು ಲಕ್ಷ ರೂಪಾಯಿ ದುಡ್ಡು ಕೊಟ್ಬಿಡೋಣ ಅವಳಿಗೆ, ಕದ್ದಾದ್ರೂ ಪರವಾಗಿಲ್ಲ, ಆ ನಂತರ ಏನೋ ಮಾಡ್ಕೊಂಡ್ರಾಯ್ತು ಹೇಳ್ಕೊಂಡ್ರಾಯ್ತು ಅಂತ ಅನ್ಕೊಂಡಿದ್ದೆ. ಅಲ್ಲಿಂದ ಎದ್ದು ಹೋಗ್ಬಿಡ್ತಾನೆ. ಆದ್ರೆ ಆರಾಧನಾ ಮಲ್ಕೊಂಡಿಲ್ಲ, ಈಗ ಎದ್ದು ಹೋಗಿದ್ದನ್ನ ಅಬ್ಸರ್ವ್ ಮಾಡ್ತಾಳೆ, ಏನಾಗಿರ್ಬೋದು, ಎಲ್ಗೆ ಹೋಗ್ತಿರ್ಬೋದು ಅಂತ ಅವಳು ಎಚ್ಚರವಾಗಿ ಬ್ಯಾಕ್ ಹೋಗ್ತಿದ್ದಾಳೆ. ಹಾಗಾದ್ರೆ ಮುಂದೆ ಏನಾಗುತ್ತೆ? ಕಳ್ಳ ಸುಶಾಂತ್ ಸಕ್ಕೆ ಬೀಳ್ತಾನ, ಇಬ್ಬರ ನಡುವೆ ಒಂದು ದೊಡ್ಡ ಯುದ್ಧನೇ ನಡೆದು ಬಿಡುತ್ತೆ, ವಾಕ್ಸಮರ. ಏನೆಲ್ಲ ಆಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.